Pramod ಹೋದ ಮ್ಯಾಗೆ ಯಾರು ಬೇಡಮ್ಮ. ಇವಾಗ ಮೇನ್ ಚಿಕನ್ ಹೋಗ್ತಾ ಇದೆ. ಓ ಸಕ್ಸಸ್ಫುಲಿ ಒಂದು ವಿಸಿಲ್ ಬಂದಿದೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ಸಾಗರ್ ಮಾತಾಡೋದು. ಇವತ್ತು ಏನಪ್ಪಾ ಅಂದ್ರೆ ನಾವೆಲ್ಲರೂ Boys ಔಟಿಂಗ್ ಹೋಗ್ತಾ ಇದೀರಿ, ನೈಟ್ ಔಟ್ ಹೋಗ್ತಾ ಇದೀರಿ ಅಲ್ವಾ? ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಆಚೆಗಡೆ ನಮ್ಮ ಒಂದು ಫಾರ್ಮ್ ಲ್ಯಾಂಡ್ ಒಂದಿದೆ, ಆ ಫಾರ್ಮ್ ಲ್ಯಾಂಡ್ಗೆ ಹೋಗಿ ಅಡುಗೆ ಮಾಡಿಕೊಂಡು ತಿನ್ಕೊಂಡು ರಾತ್ರಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಫ್ರೆಂಡ್ಸ್ ಜೊತೆ ನಾಳೆ ಬರೋ ಥರ ಪ್ಲ್ಯಾನು. ನಾಳೆ ಬೆಳಿಗ್ಗೆ ವಾಪಸ್ ಬರೋ ಥರ ಹೋಗ್ತಾ ಇದ್ದೀರಿ. ನೋಡಿ ನನ್ನ ಜೊತೆ ಪನೀಶ್ ಇದ್ದಾನೆ. ಹಿಂದೆಗಡೆ ಎಲ್ಲ ಫುಲ್ಲು ನಾವು ಟೆಂಟು ಕ್ಯಾಂಪ್ ಎಲ್ಲ ತಗೊಂಡಿದ್ದೀರಿ. ಇನ್ನು ಐಸ್ ಬಾಕ್ಸು ಕ್ಯಾಂಪು ಟೆಂಟು ಇಲ್ಲ ಇನ್ನೊಂದು ಕಾರಲ್ಲಿದೆ. ಮತ್ತೆ ನಮ್ಮ ನಾರಾಯಣ ಬನ್ನೇರುಘಟ್ಟ ರೋಡಲ್ಲಿ ನಾರಾಯಣ ಮತ್ತೆ ಉಪೇಂದ್ರ ಸಿಗ್ತಾರೆ. ನಮ್ಮ ಹಿಂದೆಗಡೆ ಟ್ರಾಫಿಕಲ್ಲಿ ಪ್ರಮೋದ್ ಸಿಕ್ಕಾಕೊಂಡವನೆ. ಇವಾಗ ನಾವೆಲ್ಲ ಹೋಗೋದಷ್ಟೇ. ಇವಾಗ ಬನ್ನಿ, ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಇದು ಜರ್ನಿ ನೋಡೋಣ. ಹೆಂಗಿರುತ್ತೆ ಮಚ್ಚ? ಫುಲ್ ಚಿತಾಲ್ ಪತಾಲ ಇವತ್ತು, ಇವತ್ತು ಮಜಾ ಮಾಡ್ತೀರಿ ಫುಲ್ ನೈಟ್ ಎಲ್ಲ.
ಕ್ರೇಜಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಹಾ.
ಪ್ರಮೋದ್ನ ಇವಾಗ ಇವಾಗ ಮಾಸ್ಟರ್ ಶೆಫ್ ಪ್ರಮೋದ ಬಿರಿಯಾನಿ ಕಬಾಬ್ ಎಲ್ಲ ಮಾಡಕ್ಕೆ ಹ್ಞೂ ಎಲ್ಲ ತರ ತರ್ತಾವನಲ್ಲ ಮಚ್ಚ
ಓ ಹೌದಾ? ಓಹೋ ಹೋ ಹೋ ಹೋ.
ಪ್ರಮೋದ ಎಲ್ಲ ಬಿರಿಯಾನಿ ಕಬಾಬ್ ಎಲ್ಲ.
ವೆಜಿಟೇರಿಯನ್ ಯಾರು ಮಾಡ್ತಾರಪ್ಪ?
ನಿನ್ ನೀನ್ ಇದೆಯಲ್ಲ ವೆಜಿಟೇರಿಯನ್ ಪನ್ನೀರು ನೀನೇ ಮಾಡಬೇಕು.
ನಾನೇ ಮಾಡ್ಬೇಕಾ? ಓಕೆ.
ಸೊ ಎಲ್ಲ ತ ಎಲ್ಲ ಅರೇಂಜ್ಮೆಂಟ್ ಆಗಿದೆ. ಈ ಟ್ರಾಫಿಕ್ ಒಂದು ಕ್ಲಿಯರ್ ಆದ್ರೆ ಆದಷ್ಟು ಬೇಗ ಹೋಗೋದೆ. ಏನ್ ಗುರು ಇದು ಹೊಸ ರೋಡ್ ಸಿಗ್ನಲ್, ಈ ಈ ಪಾರ್ಟಿ ಟ್ರಾಫಿಕ್ಕು ಯಪ್ಪ, ಅದು ಎಲ್ಲಿಂದ ಬಂದವರೋ ಜನ ನಿಜವಾಗ್ಲೂ ಸೊ ಗೊತ್ತೇ ಆಗ್ತಾ ಇಲ್ಲ. ಏನೋ ಪಾಪ ಹುಡುಗ ತರ್ತಾವನೆ ನೋಡೋಣ. ಏನಪ್ಪ ಅದು, ಏನ ಹಂಗಾಗಿತಾ ಇದ್ಯಾ ಬಾಯಲ್ಲಿ?
Pan pan Meta pan sweet pan.
ಏಯ್ ಈ ವಯಸ್ಸಿಗೆ ಅದೆಲ್ಲ ಹಾಕೊಂತೀಯೇನ?
ಊರು ನಿಮ್ದು
ಹಾ, M P M P.
ಯಾವ? ಹಾ, M P, Madhya Pradesh.
Madhya Pradesh ಅದೆಲ್ಲ ಹಾಕೊಂಡ್ಬೇಡವೋ, ಆರೋಗ್ಯಕ್ಕೆ ಹಾನಿಕರ. ಬೇಗ ಆಮೇಲೆ ಡುಮ್ಮಾಗೋಯ್ತ್ಯಾ.
ಆ
ಜಾವೋ ಓ ಸಬಿ ಉಗಿ ಅದನ್ನ ಬಾಯಿ ತೊಳ್ಕೊ ಹೋಗ್. ಅವನ್ ಹಾಕೊಂಡ್ ಬಾಯಲ್ಲಿ ಇದು ಬ್ರಿಡ್ಜ್ ಪೈಂಟ್ ಹೊಡಿತಾವನೆ.
ಹೋಗ್ಯೋದು. ಹ್ಮ್. ಸಿಕ್ಕಾಪಟ್ಟೆ ಟ್ರಾಫಿಕ್ Bangalore ಜನ, ಬೇಜಾನ್ ಜನ ಆಗ್ಬಿಟ್ಟವ್ರ ಮುಚ್ಚಿ Bangalore ಲ್ಲಿ.
ಹಾ ಹಾ Bangalore ಲ್ಲಿ ಅಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ, ಕೇಳ್ತ್ಯಾ?
ಅಯ್ಯಯ್ಯೋ ಏನಾಗ್ತೈತೆ Bangalore ಗೆ ಅಂತ ಗೊತ್ತಾಗ್ತಿಲ್ಲ.
ಹ್ಮ್. ಯಾವ ರೋಡ್ ಸಿಗ್ನಲ್, ರೋಡ್ ಸಿಗ್ನಲ್
ಸಿಕ್ಕಾಪಟ್ಟೆ ಟ್ರಾಫಿಕ್. ನಾವು ಕೂಡ್ಲು ಗೇಟಿಂದ ಹೊಸ ರೋಡ್ಗೆ ಬರೋದಕ್ಕೆ ಇಷ್ಟೊತ್ತಾಗಿದೆ. ಸೊ ಟೈಮ್ ಬೇರೆ ನೋಡಿ ತ್ರೀ ಫಿಫ್ಟಿ ಫೋರ್ ಆಗೋಗಿದೆ.
ಏನು ಎಲ್ಲ ಟ್ರಾಫಿಕ್.
ನಾವು ಆದಷ್ಟು ಬೇಗ ಅಲ್ಲಿ ಹೋಗ್ಬೇಕು. ಅದೊಂಥರ ರಿಸರ್ವ್ Forest ಪಕ್ಕದಲ್ಲೇ ಅದು ಲ್ಯಾಂಡ್ ಇರೋದು. ಸೊ ಅಲ್ಲಿಗೆ ಹೋಗ್ತಾ ಇದೀರಿ. ನಮ್ಗೆ ಇವಾಗ ಬಿಡ್ತು ಸಿಗ್ನಲ್ಲು. ಬನ್ನಿ ಹೋಗ್ತಾ ಹೋಗ್ತಾ ನಾವ್ ಎಲ್ಗೆ ಹೋಗ್ತಾ ಇದ್ದೀರಿ, ಏನೇನ್ ಮಾಡ್ತೀರಿ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ.
ಏನ್ ಮಾಡ್ತಾರೆ ಅವರು?
ಕೋಳಿ ಕೋಳಿ ಅದೇ ಕೋಳಿನೇ ಇವತ್ತು ನಾವು ತಿನ್ನೋದು.
ಕೋಳಿ ಕೋಳಿ ನೋಡಿ, ಯಾವುದು ನೋಡಿ ಕೋಳಿ ಅಂಗಡಿಯಲ್ಲಿ ಚಿಕನ್ ಎಲ್ಲ.
ಅದೇ ಕೋಳಿ.
ಅಯ್ಯೋ ಪಾಪನೋ ಕೋಳಿ ನಾರಾಯಣ, ಎರಡು ಕೋಳಿ.
ಫುಲ್ ಎಲ್ಲ ಹೋದ್ಮೇಲೆ ಒಂದೂವರೆ ಕೆಜಿ ಬರುತ್ತೋ, ಒಂದ್ ಎರಡೂವರೆ ಕೆಜಿ ಹಾಕಿ.
ಪ್ರಮೋದ ನೀರೇ ಇಷ್ಟು ತಗೊಂತ ಇದೀಯ ಅಂದ್ಮೇಲೆ ಏನಿದು
ಐದು ಫುಲ್ ಬಟ್
ಸಿಕ್ಕಾಪಟ್ಟೆ ಲೋಡಿದೆ.
ಬೆಡ್ಶೀಟ್ ತಗೊಬಂದಿದ್ಯಾ?
ಇಲ್ಲ ತಂದಿರ್ತೀಯ ನೀನು ಅಂತ ನನಗೆ ಗೊತ್ತು. ಏಯ್ ಇಬ್ರು ಒಟ್ಟಿಗೆ ಹಾಕೊಂಡ್ ರಗ್ಗು ಮಲ್ಕೊಂಬಿಡೋಣ.
ತೆಗಿಯೋ ಮಚ್ಚ. ಇದೇನ್ ತಾರ ಇಲ್ಲ ಟ್ರ್ಯಾಕ್ಟ್ರಾ ಹಂಗ್ ತುಂಬಿದೀರಿ. ಐಸ್ ಬಾಕ್ಸ್ ಇದೆ ನಮ್ಮ ಹತ್ರ. ಸಕ ನೋಡಿ ಎಲ್ಲ ಇದೆ ಇವಾಗ. ಚೇರ್ಸು, ಕ್ಯಾಂಪು ಎಲ್ಲ ತಗೊಂಡು ಹೋಗ್ತಾ ಇದೀರಿ. ಆಗಿರುತ್ತೆ ಅನ್ಸುತ್ತಲ್ಲ ಅವ್ರು ಚಿಕನ್ ತಗೊಂಡು. ನೋಡಿ ನಮ್ಮ ತಾರಿ ಹೆಂಗ್ ಕಾಣಿಸ್ತಾ ಐತ್ ನೋಡ್ರಿ. ಸೊ ಹೋಗ್ತಾ ಇದ್ದೀರಿ. ಇದು ಎ ಪಿ ಸಿ ಸರ್ಕಲ್ ಅನ್ಸುತ್ತೆ. ಸೊ ಇಲ್ಲಿಂದ ಎ ಪಿ ಸಿ ಸರ್ಕಲ್ ಇಂದ ಜಿಗಣಿ, ಜಿಗಣಿಯಿಂದ ನೆಕ್ಸ್ಟ್ ತಟ್ಟೆಕೆರೆ. ಸೊ ನೋಡಿ ನಾವು ಜಿಗಣಿ ದಾಟಿ ಹೋಗ್ತಾ ಇದೀರಿ. ಇಲ್ಲಿಂದ ಕರೆಕ್ಟಾಗಿ ತಟ್ಟೆಕೆರೆ ಟ್ವೆಲ್ ಕಿಲೋಮೀಟರ್ಸ್ ಇದೆ.
ಏನಕ್ಕೂ ಹಂಗ್ ಕ್ಲಚ್ಕೊಂಡು ಹೋಗ್ತಾ ಇದೀಯಾ?
ಹ್ಮ್ ಇದು ಯಾವ್ದೋ ಕೃಷ್ಣ ದೊಡ್ಡಿ.
ಕೃಷ್ಣ ದೊಡ್ಡ
ಮಸ್ತಾಗೈತೆ ರೋಡು ನೋಡಿ. ಸೀನರಿ ಹೆಂಗಿದೆ, ಸನ್ಸೆಟ್ ಆಗ್ತಿದೆ. ವಾವ್,
ಎಲ್ಲ ಲೇಔಟ್ ಮಾಡಿ ಬಿಸಾಕವ್ರಪ್ಪ ಇಲ್ಲಿ.
ಅಲ್ಲಿ ನೋಡಿ, ಅಲ್ಲಿ ಯಾವ ತರ ಡೆವಲಪ್ ಮಾಡ್ಬಿಡ್ತಾ ಮಾಡ್ಬಿಟ್ಟಿದ್ದಾರೆ. ಹೆವಿ ಡೆವಲಪ್ಮೆಂಟ್ ಮಾಡ್ಬಿಟ್ಟವ್ರು ಮಚ್ಚ. ಬೆಟ್ಟ ಬೆಟ್ಟ ಗುಡ್ಡನೆಲ್ಲ ಕೊರೆದು ಬಿಸಾಕಿ ಸೈಟ್ಗಳು ಮಾಡ್ಬಿಟ್ಟವ್ರೆ.
ಹ್ಮ್ ರಸ ಗೀಸ ತರ ಇದಂಗ.
ಇದೆಲ್ಲ ಫಾರೆಸ್ಟೇ ಬರುತ್ತೆ. ಮ್ಯಾಪಲ್ಲೂ ಕಾಣಿಸ್ತಾ ಇದೆ.
ಆನೇಕಲ್ ರಿಸರ್ವ್ Forest.
ಮ್ಯಾಪಲ್ಲಿ ನೋಡಿ, ಆನೇಕಲ್ ರಿಸರ್ವ್ Forest ಇದು.
ಹ್ಮ್
ನಾವು ಕಾಲೇಜ್ ಟೈಮಲ್ಲೆಲ್ಲ ಬರ್ತಾ ಇದ್ರಿ ಇಲ್ಲಿ. ಇವಾಗ ಬೇರೆ ತರ ಬರ್ತಾ ಇದೀರಿ. ಕಾಲೇಜ್ ಟೈಮಲ್ಲಿ ಇದ್ದಾಗ ಬೇರೆ ತರ ಬರ್ತಾ ಇದ್ರಿ. ಆನೇಕಲ್ ವನ್ಯಜೀವಿ ವಲಯಕ್ಕೆ ಸುಸ್ವಾಗತ.
ವಲಯಕ್ಕೆ ಸ್ವಾಗತ.
ಆನೆ ಎಲ್ಲ ಇದೆ ನೋಡಿ.
Elephant crossing
elephant crossing ಎಲ್ಲ ಇದೆ ಇಲ್ಲಿ. ಎಚ್ಚರಿಕೆ ಅಂತ ಬೋರ್ಡು ಹಾಕಿದ್ದಾರೆ ನೋಡಿ. ತಟ್ಟೆಕೆರೆಗೆ ಇವಾಗ ಬಂದು ರೀಚ್ ಆಗಿದ್ದೀರಿ. ಇಲ್ಲಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಸ್ವಲ್ಪ ಏನೋ ಐಟಮ್ಸ್ ಇಸ್ಕೊಬೇಕಂತೆ. ನಮ್ಮ ಹುಡುಗ ಹೋಗಿ ಇಸ್ಕೊಂತವನೆ. ಬನ್ನಿ ನೋಡಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀರಿ. ಇನ್ನೇನು ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಲೊಕೇಶನ್ಗೆ ಹೋಗ್ಬಿಡ್ತೀರಿ. Welcome Uppi. ನೋಡಿ ಫ್ರೆಂಡ್ ಉಪ್ಪಿ. ಇವಾಗ ಒಂದು ಟೆಂಟ್ ಆಗಿದೆ, ಒಂದು ಟೆಂಟ್ ಪಿಚ್ ಮಾಡಿದ್ದೀರಿ. ಪ್ರಮೋದ್ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದಾನೆ, ಮಾಸ್ಟರ್ ಚೆಫು. ಸೊ ನಮ್ಮದು ಕ್ಯಾಂಪ್ ಆಯಿತು, ಅದೊಂದು ಕ್ಯಾಂಪ್ ಆಯಿತು. ಪಕ್ಕ ಪಕ್ಕದಲ್ಲಿ ಅವ್ನು ಕರೆಕ್ಟಾಗಿ ಐತಲ್ಲ.
ಊಟ ಹೆಂಗ್ ಹೊಡೆಯೋದು? ಹೊಡೆಯೋಕ್ಕೆ
ಪ್ರೆಸ್ ಮಾಡೋ ಮಚ್ಚ ಕಾಲಲ್ಲಿ.
ಆಗಲ್ಲ.
ಈಗ ಗಟ್ಟಿ ಇದೆಯಾ ಮಣ್ಣು?
ಹ್ಮ್
ಸೊ ಮಾಸ್ಟರ್ ಚೆಫ್ ರೆಡಿ ಮಾಡ್ತಾವ್ರೆ ಪ್ರಮೋದ್ ಅವರು. ಚಿಕನ್ ರೆಡಿ ಮಾಡ್ಕೊಂತಾನ ಪ್ರಮೋದ್. ಏನು ಪ್ರಮೋದ್, ಚಿಕನಲ್ಲಿ ಏನು ಮಾಡ್ತೀಯ ಪ್ರಮೋದ್?
ಫ್ರೈ ಬಿರಿಯಾನಿ.
ಫ್ರೈ ಮತ್ತು ಬಿರಿಯಾನಿನಾ? ಇವಾಗ ಫಸ್ಟ್ ಯಾವ್ದು ಮಾಡ್ತೀಯಾ?
ಫ್ರೈ.
ಓಕೆ ನೋಡಿ, ಎಲ್ಲ ಟಾರ್ಚು, ಸ್ಟವ್ವು ಎಲ್ಲ ತಂದಿದ್ದೀರಿ. ಎ ಟು ಸೆಟ್ಟು ಮಾಡಬೇಕಷ್ಟೇ ಇವಾಗ. ಪ್ಲೇಟ್ಸು ಮರ್ತೋಗಿದ್ರಿ,
ವೆಜ್ ಏನಾದ್ರು ತಗೊಂಬರೋದು.
ಏನ್ ಬೇಕು?
ಅದಕ್ಕೆ ಹೋಗ್ತಾವ್ರೆ ಪ್ಲೇಟ್ಸ್ ತರಕ್ಕೆ.
ನೆನ್ನೆ ತಿಂದಲ್ಲ ನೈಟ್ ಎಣ್ಣೆ ಹೊಡ್ಬಿಟ್ಟು ನಾನ್ ವೆಜ್.
ನಾನ್ ವೆಜ್ ಹೇಳ್ತೀನಿ ನಾನು.
ಲೇ ನೋಡಿ, ಪ್ರಮೋದ್ಗೆ ಹೆಲ್ಪ್ ಮಾಡ್ತಾ ಇದೀನಿ ಸ್ವಲ್ಪ ನಾನು. ಏನು ಪ್ರಮೋದ್, ಚಿಕನ್ ಫ್ರೈಗೆ
ಹ್ಮ್ ಬಾಣ್ಲಿ ಬೀಳ್ಸ್ಬಿಟ್ಟು ಹೆಲ್ಪ್ ಮಾಡಕ್ ಬಂದೆ.
ಚೌಟಿಲ್ಲ, ಅದಕ್ಕೆ ಚಾಕುದಲ್ಲಿ ಮಾಡ್ತಾ ಇದೀರಿ, ಚೌಟ್ ಥರ ಕಳ್ಸಿದ್ದೀರಿ. ಇವಾಗ ಮೇಯ್ನು ಚಿಕನ್ ಹೋಗ್ತಾ ಇದೆ ಬಾಂಡ್ಲಿ ಒಳಗಡೆ. ಸ್ಮೆಲ್ ಬರ್ತಾ ಇದೆ. ಏನೋ ಪ್ರಮೋದೊಂದು ಕೈ ಚಳಕ ನೋಡ್ಬೇಕಿನ್ನ. ವಾವ್, ಒಳ್ಳೆ ಚಿಕನ್, ಪ್ರಮೋದನ್ ಕೈ ರುಚಿ.
ಕಬಾಬ್ ಬೇರೆ ಐತಿ, ಇನ್ನ ಒಳ್ಳೆ ಡಿಶ್ ಇವತ್ತು. ನಾರಾಯಣ ಅವ್ರು ಬರ್ತಾವ್ರೆ, ಪ್ಲೇಟ್ಸು ಅದು ಇದು ಎಲ್ಲ ತಗೊಂಡು ಬರ್ತಾ ಇದ್ದಾರೆ. ಸಖತ್ತಾಗೈತೆ ಸ್ಪಾಟ್ ಅಂತೂ. ಉಪ್ಪಿ
ಸಿಕ್ತು, ಹೆಂಗೋ ಹತ್ರನೇ ಸಿಕ್ತು, ತುಂಬಾ ದೂರ ಹೋಗಿಲ್ಲ.
ಹೌದು, ಹಾಂ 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 ಓಕೆ.
ಏನಿರ್ಲಿಲ್ಲ ಪನೀಶ್, ಅಂಗಡಿನೇ ಇಲ್ಲ ಅಲ್ಲಿ.
ಹೌದಾ? ಮ್ಯಾಚ್ ಬಾಕ್ಸ್ ಕೊಡ್ಬು.
ಉಪ್ಪಿ ಈ ಥರ ತಂದ್ರ ಪ್ಲೇಟ್ಸು?
ಈ ತರನೇ ಸಿಕ್ಕಿತ್ತು.
ಹೌದಾ, ಆಗುತ್ತಲ್ಲೇನೋ ಪ್ರಮೋದ್?
ಏನ್ ಮಾಡಕ್ಕಾಗುತ್ತೆ, ಅಡ್ಜಸ್ಟ್.
ಇವಾಗ ನಾವು ತಿನ್ನಕ್ತಾನೆ.
ಹಾಂ, ತಿನ್ನಕ್ಕೆ ಏನೇನು ಟೆಕ್ನಿಕಲ್ ಆಗಿದೆಯೋ ಅದೆಲ್ಲ ನಾವು ಪ್ರಮೋದ್ಗೆ ಸೆಟ್ ಮಾಡಿ ಕೊಟ್ಟಿದ್ದೀರಿ.
ಒಂದು ರೈಸು.
ಪ್ರಮೋದ್ ಇವಾಗ ಅಡುಗೆ ಮಾಡ್ಕೊಡ್ಬೇಕಷ್ಟೇ. ಸೊ ಕಾರ್ ಸ್ಟಾರ್ಟ್ ಮಾಡ್ಬಿಟ್ಟು ಲೈಟ್ ಹಾಕ್ಕೊಂಡಿದ್ದೀರಿ.
ಹ್ಮ್
ಇಲ್ಲೊಂದು ಸ್ವಲ್ಪ ಚಿಕ್ಕ ಲೈಟ್ ಇದೆ ಇವಾಗ ಸದ್ಯಕ್ಕೆ, ಇಲ್ಲೊಂದು ಫೋಕಸ್ ಬೇಕಿತ್ತು. ಹ್ಞೂ ಪ್ರಮೋದ್ ಇವಾಗ ಇದು ಮಾಡ್ತಾವನೆ. ಏನೋ ಮಚ್ಚ ಇದು
Pramod recipe biryani Sagar.
Pramod
Pramod biryani.
Pramod recipe biryani.
ಜಾಸ್ತಿ ಆಗ್ಬಿಡುತ್ತೆ, ಜಾಸ್ತಿ ಆಗ್ಬಿಡುತ್ತೆ,
ಅಂದ್ರೆ
ರೈಸ್ ಜಾಸ್ತಿ ಆಗ್ಬಿಡತ್ತಂತೆ,
ರೈಸ್ ಜಾಸ್ತಿ ಆಗ್ಬಿಡುತ್ತೆ.
ಕುಕ್ಕರಿಂದ ಆಚೆ ಬರುತ್ತೆ ಅಂತೀಯಾ?
ಬರಲ್ಲ.
ಕುಕ್ಕರಿಂದ ಎಲ್ಲ ಬರಲ್ಲ, ಇಲ್ಲಿ ಐತೆ ಕರೆಕ್ಟಾಗಿ.
ಹ್ಞೂ ಏಯ್ ತಿನ್ಕೊಳಣ ಬಿಡು ಮಚ್ಚ, ತಲೆ ಕೆಡ್ಸ್ಕೊಬೇಡ.
ಹಾ,
ಲಾಕ್ ಮಾಡ್ತಾವಲ್ಲ.
ಎಣ್ಣೆ ಕುಡಿದು ಹೊಡೆದು
ಇದು ಬಿರಿಯಾನಿ ಮಾಡ್ತಾವನ್ ಪ್ರಮೋದು.
ಹೆಂಗಿದ್ರು ತಿಂತೀರಾ?
ಹಾ
ಹೆಂಗಿದ್ರು ತಿನ್ನೋದೆ ಬಿರಿಯಾನಿ.
ಏನ ತಿನ್ನದೆ ನೀನು ತಿಂತೀಯ ತಾನೆ ಉಪ್ಪಿ?
ಸೈಡ್ಸ್ ಹಾಕೊಂಬಿಡ ಪ್ರಮೋದ.
ನಾನ್ ತಿನ್ನಲ್ಲ.
ನಾನ್ ತಿಂತೀನಿ.
ಹೇಳು ಉಪ್ಪಿ, ಏನಾದ್ರು ಮಾತಾಡ್ ಮಾತಾಡ್ತಾ ಇಲ್ಲ. ಏನ್ ಮಾಡ್ರನ್ ರೈತ ಅವ್ರೆ ನೀವು?
ಪರಮಾತ್ಮ.
ಪರಮಾತ್ಮ ಒಳಗಡೆ ಹೋಗ್ಬೇಕು, ಅವಾಗ್ಲೇ ನಾವು ಮಾತಾಡೋದು.
ಧನಿಯಾ ಪೌಡ್ರ್ ಒಂದು ಪ್ಯಾಕೆಟ್ ಇದೆ ನೋಡು ಅಲ್ಲಿ. ಹಾಂ, ಅದು ಕೊಡು.
ಧನಿಯಾ ಪುಡಿ ಏ ಚೆಫ್ ಕೇಳೋದ್ ಕೊಡ್ರಪ್ಪ.
ಧನಿಯಾ ಧನಿಯಾ ಪೌಡ್ರು ಹಾಕೇ ಇಲ್ಲ, ಮರ್ತೋಗ್ಬಿಟ್ಟಿದ್ದೆ.
ಅಪ್ಪ ಶೆಪ್ಪು, ನಿನ್ಗೆ ಬೇಕಾಗಿರೋದೆಲ್ಲ ನಿನ್ ಪಕ್ಕದಲ್ಲಿ ಇಟ್ಕೊಳಪ್ಪ ನೀನು.
ಹ್ಮ್ ಅಡಿಗೆ ಮಾಡ್ತಿರೋದ್ ಮಾತ್ರ ನೀನ್ ಪ್ರಮೋದ.
ಅಲ್ಲ, ಒಬ್ಬ ಅಡಿಗೆ ಮಾಡ್ತಾರೋದು, ನಾಲ್ಕು ಜನ ಸರ್ವೆಂಟ್ಗಳು.
ಅಸಿಸ್ಟೆಂಟ್
ಸರ್, ನಾಲ್ಕು ಜನ ಸರ್ವೆಂಟು
ಮತ್ತೆ
ಲೆಕ್ಕಾಚಾರ
ನೋಡು. ಅದೊಂದು ಸಿಸರ್ ಅಲ್ಲಿ ಕಟ್ ಮಾಡ್ಬೇಕು ಅನ್ನೋದಿಲ್ಲ, ಬಾಯಲ್ಲಿ ಕಿತ್ತೋದು ಹಾಕೋದು. What kind of chef
ಏನು ಇಲ್ಲ, ಅವಾಗ್ಲೇ ಸುಮ್ನೆ ಅವೆಲ್ಲ.
ನೆಕ್ಸ್ಟ್ ಟೈಮು ತಲೆಗೆ ನಮ್ಮನ್ ಟೋಪ್ ಟೋಪಿ ಮತ್ತೆ ಇದು ಅದು ಜಾಕೆಟ್ ಎಲ್ಲ ಹಾಕೊಂಡ್ ಬರ್ಬೇಕು ನೀನು.
ಹಾಕೋ ಬರ್ಬೇಕು. ವೈಟ್ ನೋಡ್ರಿ, ಏನೋ ರೆಡಿ ಆಗ್. ಏನ್ ಪ್ರಮೋದ್ ಹಿಂಗಿದ್ಯಾ ಬಚ್ಚ? ಲೀಲು ಲೈಟ್ಗಳು ಹಾಕೊಂತ ಇದಾರೆ. ನಾರಾಯಣ ನೋಡಿ ಅಲ್ಲಿ ಪಾತ್ರೆ ತೊಳಿತಾವ್ ನಾರಾಯಣ, ವೆಸಲ್ ಎಕ್ಸ್ಪರ್ಟ್ ನಾರಾಯಣ.
ನಾರಾಯಣ ಫುಲ್ಲು ಇದು.
ಇವಾಗ ಆಕ್ಚುಲಿ ಕಬಾಬ್ ಮಾಡ್ತಾನ ಪ್ರಮೋದು. ಕೂಡ್ಲು ಪ್ರಮೋದ್ ಕಬಾಬ್.
ಏ ನಾವು ತುಂಬಾ ಐಟಮ್ ತಗೊಂಡ್ವಿ ನಮ್
ಕಬಾಬ್ ಲೈಟ್ ನೋಡು, ಫೋಕಸ್ ಫ್ರೈ ಮಾಡೋದು.
ಅದೇ ಅದೇ ಈ ಫೋಕಸ್
ಫೋಕಸ್
ನೋಡಿ, ಲೈಟ್ ಹಾಕೊಂಡು ಹೆಂಗ್ ಫ್ರೈ ಮಾಡೋದು ನಾವು ಅಂತ ಗೊತ್ತಾಗುತ್ತೆ.
ಪ್ರಮೋದ್, ಇದೇನಿದೆ ಹೌದು?
ಏನ್ ಪ್ರಮೋದ್?
ಈ ತರ ಈ ತರ ಎಣ್ಣೆ ಮಿಕ್ಸ್ ಮಾಡಿದ್ರೆ ಯಾರು ನೋಡಿಲ್ಲ ಪ್ರಮೋದ.
ಉಯ್ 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 ಪ್ರಮೋದ್ ಏನು
ಮೆತ್ತಗ್ ಬಿಡು ಪ್ರಮೋದ, ಸೈಡಿಂದ ಫ್ಲೇಮ್ ಕಮ್ಮಿ ಬಿಡು ಪನೀಶ್ ಪನೀಶ್.
ಸ್ವಲ್ಪ ಸಣ್ಣ ಮಾಡು ಪ್ರಜ್ವಲ್.
ಒಂದ್ ಕಡೆ ಬಿರಿಯಾನಿ ಬೇಯ್ತೈತೆ, ಇನ್ನೊಂದ್ ಕಡೆ ಕಬಾಬ್ ಆಗ್ತೈತೆ.
ಇನ್ನ ಆಗ್ಲಿ ಇರ್ಕೊ, ಒಂದ್ ಸ್ವಲ್ಪ ಫ್ರೀ ಆಗ್ಲಿ.
ನಾವು ವೆಯ್ಟ್ ಮಾಡ್ತಾ ಇದೀರಿ.
ವೆಯ್ಟ್ ಮಾಡ್ತಾ ಇದೀರಿ. ಓ ಸಕ್ಸಸ್ಫುಲಿ ಒಂದ್ ವಿಸಿಲ್ ಬಂದಿದೆ ಪ್ರಮೋದ್.
ಸಿಂಪಲ್ ಆಗಿ ಮಾಡ್ಬಿಟ್ಟಿದ್ದೀನಿ.
ಆಕ್ಚುಲಿ ಒಂದು ವಿಸಿಲ್ ಬಂದಿದೆ, ಇನ್ನೊಂದ್ ಎರಡು ಮೂರು ಎಷ್ಟು ಬರ್ಬೇಕು ಮಚ್ಚ?
ಮೂರು ಮೂರ್ ಬರ್ಲಿ,
ಇನ್ನೊಂದು
ಏಯ್ ಇನ್ನೊಂದಾ?
ಮೂರ್ ಬರ್ಲ
ಮೂರೆಲ್ಲ ಏನಕ್ಕೆ
ಇವಾಗ ಅಡ್ಗೆ ಮಾಡ್ತಾ ಇರೋದು ಯಾರು?
ಚೆನ್ನಾಗಿ ಬರುತ್ತೆ.
ನನ್ಗೆ ಗೊತ್ತಾ ನೀವು ಗೊತ್ತಾ?
ಇಲ್ಲ ಕರೆಕ್ಟ್ ಪ್ರಮೋದ, ಎರಡು ಓಕೆ, ಮೂರೆಲ್ಲ ಓವರ್ ಆಗೋಯ್ತು.
ಹೌದಾ?
ಕೆಳಗಡೆ ತೀದೋಗುತ್ತೋ, ಕೆಳಗಡೆ ತೀತ ಬಂದ್ಬಿಡುತ್ತೆ.
ಮೂರು ಓವರ್ ರೈಸ್ ಗಟ್ಟಿ ಆಗ್ಬಿಡುತ್ತೆ.
ಹೌದು
ಏಯ್ ಸರಿಲ್ಲ ಪಣಿ.
ಬೇಕಂದ್ರೆ ಓಪನ್ ಮಾಡಿ
ಮಸ್ತು
ಮಾಡ್ ಮಚ್ಚ, ಹೆಂಗಿದೆ ಅಂತ ನೋಡೋಣ.
ಸಿಕ್ಕಣ.
ಕ್ಲೀನಾಗಿ ಕುತ್ಕೊಳ್ಳುತ್ತೆ ಬಕೆಟ್ ಗ್ಲಾಸ್.
ಆಕ್ಚುಲಿ ಬಿರಿಯಾನಿ ಇವಾಗ ಓಪನ್ ಮಾಡ್ತಾ ಇದ್ದೀರಿ, ಹೆಂಗ್ ಬಂದಿದೆ ಅಂತ ನೋಡೋಣ ಅಂತ.
ಎಲ್ಲ ಮಾಡಿದೀವಿ
ಕೂಡ್ಲು ಪ್ರಮೋದ್ ಅವ್ರು ಮಾಡಿರೋ ಬಿರಿಯಾನಿ ಇದು. ಅಂಬೂರ್ ಬಿರಿಯಾನಿ ಅಲ್ಲ ಇದು, ಕೂಡ್ಲು ಬಿರಿಯಾನಿ. ಪ್ರಮೋದ್ ಬಿರಿಯಾನಿ ಆಗಿದ್ಯಾ ಮಚ್ಚ?
ಕೊಡ್ತಾರೆ ನಮ್ಗೆ ಇಲ್ಲಿ ವಾಲ್ಡಸ್ಸು
ವಾವ್ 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 ಪ್ರಮೋದ್, ಹಂಗೆ ಒಂದ್ ಪ್ಲೇಟ್ ಹಾಕ್ತೀನಿ ಅಣ್ಣ, ಹಂಗೆ ಸೈಡ್ಸ್ಗೆ.
ಓ ಸಖತ್ತಾಗೈತಪ್ಪ ಬಿರಿಯಾನಿ. ತಿನ್ನೋಣ, ತಿನ್ ನೋಡಿ ಹೇಳು.
ಪರವಾಗಿಲ್ಲ.
ಟೇಸ್ಟ್ ಚೆನ್ನಾಗಿದೆ, ಉಪ್ಪು ಕಮ್ಮಿ ಅಷ್ಟೇ.
ಹ್ಮ್ ಉಪ್ಪು ಉಪ್ಪು ಹಾಕಿದ್ರೆ ಟೇಸ್ಟ್ ಬರುತ್ತೆ.
ಉಪ್ಪು ಒಂದ್ ಸ್ವಲ್ಪ ಹಾಕೋಬೇಕು, ಸಖತ್ತಾಗಿರುತ್ತೆ.
ಹ್ಮ್ ಮಸ್ತು
ಹ್ಮ್ ಓಕೆನಾ ಅಣ್ಣ?
ಖಾರನೇ ಪರ್ಫೆಕ್ಟ್.
ಮಸ್ತು.
ಹ್ಮ್
ಹಾ ಒಪ್ಕೊಂಡ್ರಿ.
ಮಾತಾಡಂಗೆ ಇಲ್ಲ ಪ್ರಮೋದ.
ಮಾತಾಡಂಗೆ ಇಲ್ಲ.
ಕಮ್ಮಿ ಆಗ್ಬಿಟ್ಟೈತಲ್ಲ,
ಪನೀಶ್ ಹೇಳ್ದಂಗೆ ನಾಲ್ಕು ವಿಸಿಲ್ ಇಟ್ಟಿದ್ರೆ ನಮ್ಗೆ ರೈಸ್ ಸಿಗ್ತಾ ಇರ್ಲಿಲ್ಲ.
ಉದುರ್ಸ್ಕೊಂಡ್ರೆ ಆಯ್ತಲ್ಲ, ಅದೇ ಉಪ್ಪು ಅದೇ ಉಪ್ಪು ಜಾಸ್ತಿ ಆಗಿದ್ರೆ ಏನ್ ಮಾಡ್ತಾ ಇದ್ದೆ
ಇಲ್ಲ ರೈಸ್ ಕರೆಕ್ಟ್ ಆಗಿರೋದು.
ಉಪ್ಪು ಜಾಸ್ತಿ ಆಗಿದ್ರೆ ಬಾಯಲ್ಲಿ ಕಕ್ಕು ಹಾಕ್ತಿದ್ದೆ.
ಹ್ಮ್ ಕರೆಕ್ಟ್ ಆಗಿದೆ ಪ್ರಮೋದ, ಉಪ್ಪು
ಮತ್ತೆ?
ಮತ್ತೆ
ಹಾಕೊಬೋದು.
ಇವಾಗ ಆರಾಮಾಗಿ ಅಳತೆಗೆ ತಕ್ಕಷ್ಟು ಉಪ್ಪು ಹಾಕೋ.
ಇವಾಗ ಹಾಕೊಂಬೋದಲ್ಲ
ಆ ಬಿರಿಯಾನಿ ಜೊತೆ.
ಲೇ. ನೋಡಿ ಇವಾಗ ಇನ್ನೊಬ್ರು ಫ್ರೆಂಡ್ ಬರ್ಬೇಕಾಗಿತ್ತು, ಬೈಕಲ್ಲಿ ಅಡ್ವೆಂಚರ್ ಅಲ್ಲಿ ಬರ್ತಾ ಇದಾರೆ ನೋಡಿ, ಪ್ರಶಾಂತ್ ಅಂತ. ಕಮಾನಪ್ಪ ಪಚ್ಚ, ಅವ್ರನ್ನ ಕರ್ಕೊಂಡ್ ಬರಕ್ಕೆ ನಮ್ಮ ನಾರಾಯಣ ಮತ್ತೆ ಪನೀಶ್ ಹೋಗಿರೋದು. ಯಾಕಂದ್ರೆ ಇಲ್ಲಿ ದಾರಿ ನಿಜವಾಗ್ಲೂ ಗೊತ್ತಾಗಲ್ಲ.
ಹಾ
ಬಾಪ ಪಚ್ಚ, ನಿನ್ನ ಕರ್ಸ್ಕೊಳ್ಳೋದಕ್ಕೊಂದು ಆಯ್ತು ನೋಡಿ ಟಾಸ್ಕ್ ನನಗೆ. ಸೊ ಇವಾಗ ಎಲ್ಲಾರು ಊಟ ಗೀಟ ಮಾಡಿ ಮಲಗೋದಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನಾಳೆ ಬೆಳಗ್ಗೆ ಸಿಗೋಣ. Tata, bye bye, take care.
A few moments later.
Actually ಇವಾಗ ಟೈಮ್ ಆಲ್ಮೋಸ್ಟ್ ಒಂದು ಹನ್ನೊಂದು ಹನ್ನೊಂದುವರೆ ಆಗಿದೆ. ಎಲ್ಲ Boys ಬೆಂಕಿ ಹಾಕ್ತಾ ಇದ್ದಾರೆ, Dance ಆಡ್ತಾ ಇದ್ದಾರೆ. ಬಂದ ಬಂದ ಫಾರ್ಮಿಗೆ ಬಂದ ನಾರಾಯಣ. ಉಪ್ಪಿ ಹೋದ Dance ಕಲ್ಸ್ಕೊಡಕ್ಕೆ.
ಮಾಸ್ಟ್ರು
ಜೋಗಯ್ಯ ಉಪ್ಪಿ ನಿಜವಾಗ್ಲೂ ಅಗೋರಿ ತರ ಇದೆ ಉಪ್ಪಿ. ದಿಲ್ ಕಿ ಬಾತ್ ಹೇಳದಕ್ಕೆ ಮೀಟ್ರು ಬೇಕಪ್ಪ, ಮೇಲೆ ನೂರ ಎಂಟು ತೊಂದರೆ, ಅವಳು ಈಗ ಇಲ್ಲಿ ಬಂದು ನಿಂತರೆ ಅರ್ಧ ಚಂದ್ರ ಗಿಫ್ಟ್ ಕೊಡುವೆ ಆದರೆ. ಡಿಜೆ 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 ನಡೀತಾ ಡಿಜೆ ಆಲ್ರೆಡಿ.
ನೀ ಎಲ್ಲಿಂದ ಬಂದೆ ಹೇಳ್ಬಿಟ್ಟು ಹೋಗಿ ಬಳ್ಳುಕು.
ಕಟ್ಟವಳು ನಿಜ ಹೇಳ್ತಾವಳು, ಹುಡುಗಿ ನಿಲ್ಲೇ ಬಿಡ್ತಾವಳು. ಫಸ್ಟ್ ಸೈಟ್ ಅಲ್ಲಿ ಎಲ್ಲ ಹಿಂಗೆ ಕಣಮ್ಮ, ಹೋದ ಮ್ಯಾಗೆ ಯಾರು ಬೇಡಮ್ಮ. ಕುಚಿಕು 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 ನಾನು ಚಡ್ಡಿ ದೋಸ್ತ್ ಕಣ ಕುಚಿಕು.
ಕೆಚಾಲೋ ಮಚಾಲೋ ಹೆಂಗೌಳ ನಿಂಟವುಗಳು.
ನನ್ನೇ ಈ ಒಟ್ಟಿಗೆ ಹೃದಯದ ಮೋಡದೊಳಗಡೆ ಎಂದು ಹರಳದ ಹೂವಿನ ಮೆರವಣಿಗೆ ಎಲ್ಲಿಯೋ ಹೊರಟು ಹೋಗಿದೆ ನನ್ನ ತಿಳಿಯದ ನನ್ನೆಯ ಮುಗುಳು ನಗೆ ಬಂದರೆ ಅವಳು ನನಗೂ ಗೊತ್ತು ಅವಳು ಬರಲು ನನ್ನ ಸ್ವಪ್ನದಲ್ಲಿ.
ಆಕ್ಟಿವ್ ಆಗು, ಆಕ್ಟಿವ್ ಆಗು.
ಬಾ.
ನೋಡಿಲಿ, ಹಿಂಗ್ ನೋಡು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಎದ್ದೇಳು ಮಂಜುನಾಥ, ಎದ್ದೇಳು ಬೆಳಗಾಯಿತು.